ಎಲ್ಲರಿಗೂ ಶುಕ್ರವಾರದ ಶುಭೋದಯಗಳು. ಇವತ್ತು ನಾನು ಸಿಂಪಲ್ಲಾಗಿ ಹುಣಸೆ ಹುಳಿ ಚಿತ್ರಾನ್ನ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನನಗೆ ನಾನು ತೊಗೊಂಡಿರೋ ಐಟಮ್ಸ್ ಇದಿಷ್ಟೇ. ಇದಿಷ್ಟರಲ್ಲೇ ನಿಮ್ಗೆ ತುಂಬ ಬೇಗ ಕ್ವಿಕ್ಕಾಗಿ ಮಾಡೋವಂತಹ ಚಿತ್ರಾನ್ನನ ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೀವು ಕೂಡ ಟ್ರೈ ಮಾಡಿ.
ನೀರೇ ಕುಡಿಯೋಲ್ಲ.
ಯಾವಾಗಾದ್ರೂ ಏನು ತಿಂಡಿ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿರುವಾಗ ಈ ಥರ ಕ್ವಿಕ್ಕಾಗಿ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ಕೋಬೋದು. ಟೇಸ್ಟಿಯಾಗೂ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗೂ ಇರುತ್ತೆ. ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಈರುಳ್ಳಿನ. ಇದನ್ನ ಬ್ಯಾಚುಲರ್ಸ್ ಕೂಡ ತುಂಬ ಕ್ವಿಕ್ಕಾಗಿ ಫಾಸ್ಟಾಗಿ ಮಾಡ್ಕೋಬೋದು. ಏನೂ ಐಟಮೇ ಇಲ್ಲ ಅಂದಾಗ ಸಿಂಪಲಾಗಿ ಈ ಚಿತ್ರಾನ್ನ ಮಾಡ್ಕೊಂಡು ತಿನ್ಬೋದು. ಈ ಚಿತ್ರಾನ್ನನ ನಮ್ಮಮ್ಮ ಸಣ್ಣವರಿದ್ದಾಗ ನಮಗೆ ಡಬ್ಬಿ ಕಟ್ಟೋಕ್ಕೆ ಮಾಡಿಕೊಡ್ತಾಯಿದ್ರು. ಇದಕ್ಕೆ ಸ್ವಲ್ಪ ಕ್ಯಾರೆಟ್ ಹಾಕೋತಾ ಇದ್ದೀನಿ, ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಮಕ್ಕಳು ತಿನ್ನೋಕ್ಕೆ ಅಂತ ಹೇಳಿ ನಾನು ಕ್ಯಾರೆಟ್ ಆ್ಯಡ್ ಮಾಡ್ತಾಯಿದ್ದೀನಿ, ಮನೇಲಿತ್ತು ಅಂತ ಹೇಳಿ ಅಷ್ಟೇ. ಸ್ವಲ್ಪ ಸ್ಪೆಷಲಾಗಿ ಟೇಸ್ಟಿಯಾಗಿರುತ್ತೆ ಅಂತ. ಈ ಚಿತ್ರಾನ್ನಕ್ಕೆ ನಾನು ಟೊಮೊಟೊ ಆಗಲಿ ನಿಂಬೆಹಣ್ಣಾಗಲಿ ಏನೂ ಬಳಸಲ್ಲ, ಬರೀ ಹುಣ್ಸೆಹಣ್ಣು ಅಷ್ಟೇ ಬಳಸೋದು. ಈಗ ಈರುಳ್ಳಿ ರೋಸ್ಟ್ ಆಗಿದೆ, ಹುಣಸೆ ರಸನ ಇದಕ್ಕೆ ಸೇರಿಸ್ಕೊಂಡು ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡು ಬೇಯಕ್ಕೆ ಬಿಡಬೇಕಷ್ಟೇ. ಇಲ್ಲಿ ನಾನು ಉಪ್ಪು ಅರಿಶಿನದ ಪುಡಿ ಸೇರಿಸ್ಕೊಂಡಿದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡ್ತೀನಿ. ಇದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಾದಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಿಮಗೆ ಹುಣ್ಸೆಹಣ್ಣು ಹುಳಿ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ. ನಾನು ಅನ್ನನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈಗಾಗಲೇ. ಈಗ ಆಗ್ತಿದ್ದಂಗೆ ಅದಕ್ಕೆ ಮಿಕ್ಸ್ ಮಾಡಿ ಇವತ್ತಿನ ಟಿಫನ್ ರೆಡಿ ಆಯಿತು. ಸಿಂಪಲ್ ಹುಣಸೆ ಹುಳಿ ಚಿತ್ರಾನ್ನ. ನಮ್ಮ ಹೆಣ್ಮಕ್ಳಿಗೆ ಶುಭ ಶುಕ್ರವಾರ ತುಂಬಾ ಕೆಲಸ ಇರುತ್ತೆ ಮನೇಲಿ. ಅಂಥ ಸಮಯದಲ್ಲಿ ಈ ಥರ ಸಿಂಪಲ್ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ಕೊಬಿಡ್ಬೋದು. ಹಾಗಾಗಿ ತೋರಿಸ್ಕೊಟ್ಟಿದ್ದೀನಿ ಅಷ್ಟೇ. ಸಮಸ್ಯೆಗಳು ಎಷ್ಟು ಬಂದರೇನು ಮನವೇ, ಒಂದಲ್ಲ ಒಂದಿನ ನಾನು ಕೂಡ ಗೆಲ್ಲುವೆ ಅನ್ನೋ ಭರವಸೆಯ ತಾಳ್ಮೆಯ ಆಶಾಕಿರಣ ನಮ್ಮಲ್ಲಿದ್ದರೆ ಎಲ್ಲವನ್ನೂ ಜಯಿಸುವಂತಹ ಶಕ್ತಿ ನಮ್ಮಲ್ಲೇ ಕೊಟ್ಟಿರುತ್ತಾನೆ ದೇವರು ಅಂತ ಹೇಳಿ ಇವತ್ತಿನ ದಿನನ ನಾನು ಮುಗಿಸ್ತಾ ಇದ್ದೀನಿ. ಇವತ್ತು ಹೆಲ್ತಿ ಬ್ರೇಕ್ಫಾಸ್ಟ್ ಹುಣಸೆ ಹುಳಿ ಚಿತ್ರಾನ್ನ. ನಾನಿನ್ನು ಪೂಜೆ ಅಂತ ಹೇಳಿ ಪೂಜೆ ಮಾಡಬೇಕಾಗಿದ್ದು, ದೇವಿಗೆ ನೈವೇದ್ಯ ಮಾಡಬೇಕು, ತುಂಬಾ ಸಮಯ ಬೇಕಾಗುತ್ತೆ ಶುಕ್ರವಾರ ದಿನ. ನನಗೆ ಸಣ್ಣ ಮಕ್ಕಳಿರೋದ್ರಿಂದ ಈ ಥರ ಶುಕ್ರವಾರ ದಿನ ಸಿಂಪಲಾಗಿರೋಂತಹ ತಿಂಡಿನ ನಾನು ಮಾಡ್ಕೋತೀನಿ. ಇವತ್ತಿಗೆ ನನ್ನ ಬ್ರೇಕ್ಫಾಸ್ಟ್ ರೆಸಿಪಿ ಮುಗೀತು.
ನೀವೇನು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅಂತ ಹೇಳಿ ನಮ್ಮ ಹತ್ರನೂ ಕಾಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಶುಭ ದಿನ.